ಏಳು ಸಾವಿರದ ಏಳ್ನೂರ ಇಪ್ಪತ್ತೇಳು ಮಹಿಳಾ ಮತದಾರರು ಎಂಟು ಲಕ್ಷ ಎಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತು ಮತದಾರರು ಇರ್ತಾರೆ. ಇತರೆ ಮತದಾರರು ನಲವತ್ಮೂರು ಇರ್ತಾರೆ. ಆ, ಈ ಲೋಕಸಭಾ ಕ್ಷೇತ್ರದಲ್ಲಿ, ಅಂದ್ರೆ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ, ಅಂದ್ರೆ ಇನ್ಕ್ಲೂಡಿಂಗ್ ಕಡೂರು ಲೋಕಸಭಾ ಕ್ಷೇತ್ರ ಅಂತಂದ್ಬಿಟ್ಟು ನಾನು ಎಲ್ಲೆಲ್ಲಿ ಹೇಳ್ತೀನಿ, ಅದು ಆ, ಕಡೂರನ್ನು ಸೇರಿಸಿಕೊಂಡು ಆ, ಇದರಲ್ಲಿ ಒಟ್ಟು ಮೂವತ್ಮೂರು ಸಾವಿರದ ಐವತ್ತೊಂದು ಯುವ ಮತದಾರರಿದ್ದಾರೆ. ಆ, ಇಪ್ಪತ್ತೊಂದು ಸಾವಿರದ ನಾನ್ನೂರ ಇಪ್ಪತ್ತೈದು ಆ, ದಿವ್ಯಾಂಗ ಮತದಾರರಿದ್ದಾರೆ. ದಿವ್ಯಾಂಗರು, ಡಿಫ್ರೆಂಟ್ಲಿ ಏಬಲ್ಡ್ ಮತದಾರರಿದ್ದಾರೆ. ಏಯ್ಟಿ ಫೈವ್ ಪ್ಲಸ್ ಅಂದ್ರೆ ಎಂಬತ್ತೈದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚು ಇರುವಂತಹ ವಯಸ್ಸಿನ ವಯೋಮಿತಿಯ ಮತದಾರರು ಇಪ್ಪತ್ತು ಸಾವಿರದ ಮುನ್ನೂರ ನಲವತ್ತೆಂಟು ಇದ್ದಾರೆ. ಆ, ಕೊನೆಯ ಇವತ್ತು ತಮ್ಮನ್ನೆಲ್ಲ ಕರೆದು ಆ, ಇಲ್ಲಿ ನಾವು ಬ್ರೀಫ್ ಮಾಡ್ತಿರೋ ಉದ್ದೇಶ ಅಂದ್ರೆ, ಕೊನೆಯ ಎಪ್ಪತ್ತೆರಡು ಗಂಟೆ, ಅಂದ್ರೆ ಇಂದಿ ಇಂದು ಸಂಜೆ ಆರು ಗಂಟೆಯಿಂದ ನಮ್ಮ ಎಪ್ಪತ್ತೆರಡು ಗಂಟೆಯ ಒಂದು ಕಾಲಾವಧಿ ಪ್ರಾರಂಭ ಆಗುತ್ತೆ. ಈ ಒಂದು ಅವಧಿಯಲ್ಲಿ ಆ, ನಾವು ಏನೇನ್ ಮಾಡ್ಬೇಕಾಗುತ್ತೆ, ನಲವತ್ತೆಂಟು ಗಂಟೆಯಲ್ಲಿ ಏನೇನ್ ಮಾಡ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನ ಬ್ರೀಫ್ ಮಾಡ್ಲಿಕ್ಕೆ ತಮ್ಗೆಲ್ಲರಿಗೂ ಇಷ್ಟಪಡ್ತೀನಿ. ಆ, ನಮ್ಮಲ್ಲಿ ಈಗಾಗಲೇ ಗೊತ್ತಿದಂಗೆ ತಮ್ಗೆ F S T, S S ಟಿಗಳು ಸುಮಾರು ತೊಂಬತ್ಮೂರು S S T sector magistrates ಇದ್ದಾರೆ ಎಲ್ಲ ಆ, ನಮ್ಮ ಚೆಕ್ ಪೋಸ್ಟ್ ಅಲ್ಲಿ. ಆನಂತರ ಸುಮಾರು ನೂರ ಹದಿನಾಲ್ಕು ಟೀಮ್ ಎಫ್ ಎಸ್ ಟಿ ಅಂತ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಇದ್ದಾರೆ. ಅವರೆಲ್ಲರನ್ನು ಮಾದರಿ ನೀತಿ ಸಂಹಿತೆ ತಮ್ಗೆ ಗೊತ್ತಿದೆ, ಮಾದರಿ ನೀತಿ ಸಂಹಿತೆಯ ಉಲ್ಲಂಘನೆ ಪ್ರಕರಣಗಳು ಈ ಅವಧಿಯಲ್ಲಿ ಹೆಚ್ಚು ಇರೋದು ಅಂತಂದ್ಬಿಟ್ಟು ರೂಢಿಗತವಾಗಿ ಅದು ಬಂದಿರುವಂಥದ್ದು. ಅದನ್ನ ಫೈಂಡ್ ಔಟ್ ಮಾಡೋಕೆ ನಾವು ಎಲ್ಲ ಸರ್ವಸನ್ನದ್ಧರಾಗಿದ್ದೇವೆ. ಆನಂತರ ನಮ್ಮಲ್ಲಿ ಸುಮಾರು ಆ, ಮುನ್ನೂರ ನಲವತ್ತಾರು ಎಮೋ ಅಂದ್ರೆ ಮೈಕ್ರೋ ಅಬ್ಸರ್ವರ್ಸ್ ನ ನಾವು ಮತಗಟ್ಟೆಗೆ ಹಾಕ್ತಾ ಇದ್ವಿ. ತಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಇನ್ನೂರ ಇಪ್ಪತ್ತೊಂದು ಮತಗಟ್ಟೆಗಳಿದೆ. ಅದರಲ್ಲಿ ಯಾವ್ಯಾವ ತರ ಅಂದ್ರೆ ಮ- ಮತದಾರನ ಆಕರ್ಷಿಸಲು, ಮತದಾರನ ಮತಗಟ್ಟೆಗೆ ಹೊರತು ಸೆಳೆಯಲು ಈಗಾಗಲೇ ಸಖಿ ಮತಗಟ್ಟೆಗಳು ಇದೆಲ್ಲ ವಿವರ ತಮ್ಗೆ ಈಗಾಗಲೇ ಕೊಟ್ಟಾಗಿದೆ. ಅದನ್ನು ಸಿಇಒ ಅವರು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ವೆಬ್ ಕಾಸ್ಟಿಂಗ್ ಅಂತಂದ್ಬಿಟ್ಟು ಸುಮಾರು ಸಾವಿರದ ಐವತ್ತೊಂಬತ್ತು ಮತಗಟ್ಟೆಯಲ್ಲಿ ನಾವು ವೆಬ್ ಕಾಸ್ಟಿಂಗ್ ಮಾಡ್ತಾ ಇದ್ವಿ. ಅಂದ್ರೆ ಆ, ಏನು ನಾವು ಅಲ್ಲಿ ಕ್ಯಾಮ್ರಾ ಇದ್ ಮಾಡ್ತಾ ಇದೀವಿ, ಅದು ನೇರವಾದ ರಿಲೇಯನ್ನ ನಾವು ಚುನಾವಣಾ ಆಯೋಗ ಅಂದ್ರೆ ಜ- ಡೆಲ್ಲಿವರೆಗೂ ಕೂಡ ಅದನ್ನ ನೋಡ್ಬೋದು. ಈ ತರದ ವೆಬ್ ಕಾಸ್ಟಿಂಗ್ ನಮ್ಮ ಇದರಲ್ಲಿ ಪೋಲಿಂಗ್ ಸ್ಟೇಷನ್ಸ್ ಅಲ್ಲಿ ನಾವು ಮಾಡ್ತಾ ಇದೀವಿ. ಇದನ್ನ ಹೊರತುಪಡಿಸಿದ್ರೆ ನಮ್ಮಲ್ಲಿ ಆ, ತಮ್ಗೆ ಎಪ್ಪತ್ತೆರಡು ಗಂಟೆಯಲ್ಲಿ ನಾವ್ ಏನೇನ್ ಮಾಡ್ಬೇಕು, ವಿಕಲ ಆ, ವಿಶೇಷ ಮತದಾರರಿಗೆ ಮತ್ತೆ ಎಲ್ಲ ಮತದಾರರಿಗೆ ಆ, ನಾವ್ ಏನೇನ್ ವ್ಯವಸ್ಥೆಗಳನ್ನ, ಅಂದ್ರೆ ಆ, ವಿಕಲಚೇತನರಿಗೆ ಮುಖ್ಯವಾಗಿ.